ನಮಸ್ತೆ ಎಲ್ಲರಿಗೂ, ದೀಕ್ಷಾ ವೆಲ್‌ನೆಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇದು ನನ್ನ ಪುಟ್ಟ ಪರಿಚಯ. ನನ್ನ ಹೆಸರು ದೀಕ್ಷಾ, ನನಗೆ ಮದುವೆ ಆಗಿದೆ. ನನ್ನ ಹಸ್ಬೆಂಡ್ ಹೆಸರು ರಾವ್. ನನಗೆ ಎರಡು ಪುಟ್ಟ ಮಕ್ಕಳಿದ್ದಾರೆ. ಇದಕ್ಕೆ ಮುಂಚೆ ನಾನು ಟೀಚರ್ ಆಗಿ ವರ್ಕ್ ಮಾಡ್ತಿದ್ದೆ. 2022 ಅಲ್ಲಿ ಕ್ವಿಟ್ ಮಾಡ್ತೀನಿ. ಈ ಚಾನಲಿಂದ ನಿಮಗೆ ಏನೇನು ಉಪಯೋಗ ಇದೆ ಅಂತ ಹೇಳ್ತೀನಿ. ಈ ಚಾನಲಲ್ಲಿ ನಿಮಗೆ healthy lifestyle, healthy diet, veg, non veg food recipes and etcetera. So ಇನ್ನೂ ಕೆಲವು ಏನೇನು ರೆಸಿಪೀಸ್ ಗೊತ್ತಿದೆ ಅದನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಹಾಗೆ ಇದಕ್ಕೆ ಮುಂಚೆ ನನ್ನ ಹೆಲ್ತ್ ತುಂಬಾ ಅಪ್ಸೆಟ್ ಆಗಿತ್ತು. ಸೊ ಇದರಲ್ಲಿ ನಾನು ಹೇಗೆ ಕ್ಯೂರ್ ಆಗ್ತಾ ಬಂದೆ, ಆಫ್ಟರ್ ಆ್ಯಂಡ್ ಬಿಫೋರ್, ಇದನ್ನು ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಹಾಗೆ ಈಗ ಲೇಡೀಸ್ಗೆ ಜಿಮ್ಗೆ ಹೋಗೋಕ್ಕಾಗಲ್ಲ ಕೆಲವೊಬ್ಬರಿಗೆ. ಸೊ ಅವರು ಮನೇಲೇ ಯಾವ ಥರ ವರ್ಕೌಟ್ಸ್ ಮಾಡ್ಬೋದು, ಯಾವ ಥರ ಡಯಟ್ನ ಫಾಲೋ ಮಾಡ್ಬೋದು ಅನ್ನೋದು ಕೂಡ ನನ್ನ ಚಾನಲಲ್ಲಿ ನಿಮಗೆ ಉಪಯೋಗ ಆಗುತ್ತೆ. ಇದರಿಂದ ಈ ಚಾನಲಿಂದ ನನ್ನ ಉದ್ದೇಶ ಒಂದೇ, ನೀವು ಎಲ್ಲರೂ ಫಿಟ್ಟಾಗಿರಬೇಕು ನನ್ನ ಜೊತೆ ಅನ್ನೋದೇ ನನ್ನ ಆಸೆ. ಸೊ ಎಲ್ಲರೂ ಹೆಲ್ತ್ ಮೇಲೆ ಗಮನ ಕೊಡಿ, ಆರೋಗ್ಯವಾಗಿರಿ, ಆರೋಗ್ಯವೇ ಮಹಾಸಂಪತ್ತು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದು ನನ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಕೆಲವೊಂದು ಪದ ಅಥವಾ ಕೆಲವೊಂದು ಸ್ಪಷ್ಟನೆ ಇಲ್ಲದೆ ಇರಬಹುದು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಆಗುತ್ತೆ. ಬರ್ತಾ ಅಪ್ಕಮಿಂಗ್ ವಿಡಿಯೋಸಲ್ಲಿ ನಾನು ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಸ್ನ ಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನನ್ನ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ಸ್ ನಿಮಗೆ ತಲುಪತ್ತೆ.